ಡಿಫರೆಂಟ್ ಐಡಿಯಾಲಜಿ ಇದ್ದಂಥ ಹದಿನೈದು ಜನ ಕಾಂಗ್ರೆಸ್ದವ್ರನ್ನ ಎಂ ಎಲ್ ಆಪರೇಷನ್ ಕಮಲ ಮಾಡ್ಕೊಂಡು ಕರ್ಕೊಂಡ್ ಬಂದ್ರಲ್ಲ, ಯಾವಾಗ ನಾನು ಹೊರಗೆ ಹೋದೆ, ಪಾರ್ಟಿ ಬಿಟ್ಟೆ, ಅದರಲ್ಲಿ ಕಾಂಗ್ರೆಸ್ ಪಾರ್ಟಿ ಹೋಗಿದ್ದು ಬಹಳ ಇದಾಗಿತ್ತು. ಅಮಿತ್ ಶಾ ಅವ್ರನ್ನ ನಾವು ಇವತ್ತು ಬೆಳಿಗ್ಗೆ ಭೇಟಿಯಾಗಿದ್ವಿ. ಬಹಳ ಒಂದು ಅತ್ಯಂತ ಗೌರವದಿಂದ ನಮ್ಮನ್ನು ಬರ್ಮಾಡ್ಕೊಂಡ್ರು. ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು.
ಬರೋಬ್ಬರಿ ಒಂಬತ್ತು ತಿಂಗಳಿಗೆ ಕಾಂಗ್ರೆಸ್ನಿಂದ ಬಿಜೆಪಿಗೆ ಜಗದೀಶ್ ಶೆಟ್ಟರ್ ಡೆಲಿವರಿ ಆಗಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿಯವರ ನಿರೀಕ್ಷೆಯಂತೆ ಇದು ನಾರ್ಮಲ್ ಡೆಲಿವರಿ ಆಗಿದೆ. ಯಾಕಂದ್ರೆ ಇವರಿಬ್ಬರು ಶೆಟ್ಟರ್ ಜಾಸ್ತಿ ದಿನ ಕಾಂಗ್ರೆಸ್ ಅಲ್ಲಿ ಇರಲ್ಲ ಅಂತ ಮೊದಲೇ ಹೇಳಿದ್ರು. ಇದೀಗ ಬಿಜೆಪಿ ಜಗದೀಶ್ ಶೆಟ್ಟರ್ ಅವರ ಮುಂದೆ ಮೂರು ಬಂಪರ್ ಆಫರ್ಗಳನ್ನ ಇಟ್ಟಿದೆ. ಅದರ ಆಯ್ಕೆಯನ್ನ ಅವರಿಗೆ ಬಿಟ್ಟಿದೆ. ಅಂದು ಕಾಂಗ್ರೆಸ್ ಪಕ್ಷ ಸೇರಿ ಬಿಜೆಪಿ ಚುನಾವಣಾ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿದ ಶೆಟ್ಟರ್ ಮಾತುಗಳು ಇದೀಗ ಮತ್ತೆ ವೈರಲ್ ಆಗ್ತಾ ಇವೆ. ಬಿಜೆಪಿ ಆಪರೇಷನ್ ಕಮಲ ಮಾಡಿತ್ತು, ಅವರಿಗೇನಿದೆ ಐಡಿಯಾಲಜಿ ಅಂತ ಪ್ರಶ್ನೆ ಮಾಡಿದ್ರು. ಇದೀಗ ಅವರೇ ಮತ್ತೊಮ್ಮೆ ಬಿಜೆಪಿ ಸೇರಿರುವುದು ಹಾಸ್ಯಾಸ್ಪದವಾಗಿದೆ.
ಇಲ್ಲ, ಅವ್ರಿಗೆ ಜಗದೀಶ್ ಶೆಟ್ಟರ್ ಶಕ್ತಿ ಏನೋ ಗೊತ್ತಿರಲಿಲ್ಲ ಇಲ್ಲಿವರೆಗೆ. ಯಾವಾಗ ನಾನು ಹೊರಗೆ ಹೋದೆ, ಪಾರ್ಟಿ ಬಿಟ್ಟೆ, ಅದರಲ್ಲಿ ಕಾಂಗ್ರೆಸ್ ಪಾರ್ಟಿ ಹೋಗಿದ್ದು ಬಹಳ ಇದಾಗಿತ್ತು ಅವ್ರಿಗೆ, ತಳಮಳಾಗೈತಿ, ಬಹಳ ತಳಮಳಾಗಿತ್ತು ಅವ್ರಿಗೆ. ಏನೋ ಒಂದೆರಡು ದಿವಸ ಅಸಮಾಧಾನ ಆಗಿ ಒಂದು ಹೇಳಿಕೆ ಕೊಟ್ಟು ಬೇಜಾರಾಗಿ, ಹೆಂಗಾದ್ರೂ ಲಾಯಲ್ ಪಾರ್ಟಿ ಮ್ಯಾನ್ ಇವ, ಏನಾದರೂ ಕಮಿಟೆಡ್ ಪಾರ್ಟಿ, ಒಂದ್ಸಲ ಬೇಜಾರು ವ್ಯಕ್ತಪಡಿಸಿ ಮತ್ತೊಂದು ಸ್ವಲ್ಪ ಸಮಾಧಾನ ಮಾಡಿದ್ರೆ ಸುಮ್ಮನೆ ಕುಂತು ಬಿಡ್ತಾರೆ, ಅವನ ಮೂಲೆಗುಂಪು ಮಾಡಿಬಿಡುವಂತೆ. ಇಲೆಕ್ಷನ್ ನಿಲ್ಲಿಸುವುದನ್ನು ಬಿಡುವ ಮುಖಾಂತರ ಜಗದೀಶ್ ಶೆಟ್ಟರ್ ನಾಯಕತ್ವವನ್ನು ಮುಗಿಸುವಂತದ್ದು ಒಂದು ಷಡ್ಯಂತ್ರ ಇತ್ತು. ಆ ರೀತಿ ತಂತ್ರ ಹಾಕಿದ್ರು. ಆದ್ರೆ ಇವತ್ತು ಜನರಲ್ಲಿ ಇರುವಂತಹ ಭಾವನೆ ಹೇಳಿದೆ ನಾನು. ಇವತ್ತು ಐಡಿಯಾಲಜಿ ಬಗ್ಗೆ ಹೇಳ್ತಾರೆ. ಡಿಫರೆಂಟ್ ಐಡಿಯಾಲಜಿ ಇದ್ದಂಥ ಹದಿನೈದು ಜನ ಕಾಂಗ್ರೆಸ್ದವ್ರನ್ನ ಎಂ ಎಲ್ ಆಪರೇಷನ್ ಕಮಲ ಮಾಡ್ಕೊಂಡು ಕರ್ಕೊಂಡ್ ಬಂದ್ರಲ್ಲ, ಅವಾಗ ಆ ಕಾಂಗ್ರೆಸ್ನ ಐಡಿಯಾಲಜಿ ಬಿಟ್ಟು ನಿಮ್ ಕಡೆ ಬಂದ್ರಲ್ಲ, ಹಂಗಾರೆ ಐಡಿಯಾಲಜಿ ಬಗ್ಗೆ ಹೇಳಲಿಕ್ಕೆ ನಿಮಗೇನು ಹಕ್ಕಿದೆ ಅಂತ ನಾ ಕೇಳೋದು. ಯಾವ ಹಕ್ಕಿದೆ? ನಿಮ್ಗೆ ಅಧಿಕಾರ ಬಂದಿಲ್ಲ, ನೂರ ನಾಲ್ಕು ಸೀಟಿಗೆ ಬಂದಿದ್ರಿ, ಹದಿನೈದು ಮಂದಿ ಕರ್ಕೊಂಡ್ ಬಂದ್ರಿ ಕಾಂಗ್ರೆಸ್ ಇಂದ, ಎರಡು ಮಂದಿ ಜೆ ಡಿ ಎಸ್ ಬಂದ್ರು. ಹೀಗಾಗಿ ಐಡಿಯಾಲಜಿ ಡಿಫರೆಂಟ್ ಇದ್ದವ್ರನ್ನ ಯಾಕೆ ಕರೀಬೇಕಾಗಿತ್ತು? ಅವ್ರು ಕಾಂಗ್ರೆಸ್ ಇಲ್ಲಿದ್ರೆ ಆ ಐಡಿಯಾಲಜಿನೇ ಬೇರೆ. ಏ ಇಲ್ಲಪ್ಪ ಬೇಡ, ಆ ಐಡಿಯಾಲಜಿ ಇದ್ದವ್ರು ನಾವು ಮುಟ್ಟೋದಿಲ್ಲ, ನಮ್ಮ ಐಡಿಯಾಲಜಿ ಬೇರೆ ಅಂತ ಹೇಳ್ಬೇಕಾಯ್ತಲ್ಲ. ಅವಾಗ ನಿಮ್ಮ ಐಡಿಯಾಲಜಿಗೆ ಇಂಪಾರ್ಟೆನ್ಸ್ ಬರ್ತಿತ್ತು, ಅವಾಗ ಎಲ್ಲವೂ ನಡೀತದೆ. ಈಗ ನಾವು ಇಲ್ಲಿ ಹೊರಗೆ ಹೋಗಿ ಕಾಂಗ್ರೆಸ್ ಹೋದ್ರೆ ಐಡಿಯಾಲಜಿ ಬಿಟ್ಟು ಹೋದ್ರಂತ ಇದು ಆದಂತ ನೀತಿ. ಮತ್ತು ಎಲ್ಲಿ ಐಡಿಯಾಲಜಿ, ತತ್ವ, ಆದರ್ಶ ಎಲ್ಲಿ ಹೋಗಿದಾವ ಅಂತ ಕೇಳ್ತಾರೆ. ಯಾರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದ್ದಂಥವು ವ್ಯಕ್ತಿಗಳಿಗೆ ಟಿಕೆಟ್ ಕೊಡ್ತೀರಿ, ವಯಸ್ಸಾದವ್ರಿಗೆ ಟಿಕೆಟ್ ಕೊಡ್ತೀರಿ, ಆಮೇಲೆ ಮುಂದೆ ಮೆರಿಟ್ ಇಲ್ದಂಥವ್ರು ಟಿಕೆಟ್ ಕೊಡ್ತೀರಿ, ನಮ್ಗೆ ಯಾರು ಆಪ್ತರು ಅನ್ನುವಂಥವ್ರು ಟಿಕೆಟ್ ಕೊಡ್ತೀರಿ, ಮತ್ತು ಎಪ್ಪತ್ತು ಎಂಬತ್ತು ಕ್ರಿಮಿನಲ್ ಕೇಸ್ ಇದ್ದಂಥ ರೌಡಿ ಶೀಟರ್ ಟಿಕೆಟ್ ಕೊಡ್ತೀರಿ. ಏನು ನಿಮ್ಮ ಒಡ ಐಡಿಯಾಲಜಿ ಏನು ಅಂತ?
ಬಿಜೆಪಿಯವರು ನನ್ನನ್ನ ಸೋಲಿಸಲು ಸಂಚು ರೂಪಿಸ್ತಾ ಇದ್ದಾರೆ. ಬಿಜೆಪಿಗೆ ಜಗದೀಶ್ ಶೆಟ್ಟರ್ ಶಕ್ತಿ ಏನು ಅಂತ ಗೊತ್ತಿರಲಿಲ್ಲ. ನಾನು ಕಾಂಗ್ರೆಸ್ ಪಾರ್ಟಿಗೆ ಹೋದ ಮೇಲೆ ಅವರಿಗೆ ತಳಮಳವಾಗಿದೆ. ನನ್ನನ್ನ ಸಮಾಧಾನ ಮಾಡಿ ಮೂಲೆ ಗುಂಪು ಮಾಡುವ ತಂತ್ರ ಮಾಡಿದ್ರು ಅಂತ ಹೇಳಿಕೊಂಡಿದ್ದ ಜಗದೀಶ್ ಶೆಟ್ಟರ್ ಇದೀಗ ತಮ್ಮ ಹಳೆಯ ಮಾತುಗಳಿಂದ ಮುಜುಗರ ಪಡುವಂತಾಗಿದೆ.
ನಿಲ್ಲಿಸುವುದನ್ನು ಬಿಡುವ ಮುಖಾಂತರ ಜಗದೀಶ್ ಶೆಟ್ಟರ್ ನಾಯಕತ್ವವನ್ನು ಮುಗಿಸುವಂತದ್ದು ಒಂದು ಷಡ್ಯಂತ್ರ ಇತ್ತು. ಆ ರೀತಿ ತಂತ್ರ ಹಾಕಿದ್ರು. ಆದರೆ ಇವತ್ತು ಜನರಲ್ಲಿ ಇರುವಂತಹ ಭಾವನೆ ಮತ್ತೊಂದು, ನನಗೆ ಏನೊಂದು ಸ್ವಾಭಿಮಾನಕ್ಕೆ ಪೆಟ್ಟು ಬಂತು, ಇದು ಜನತೆಯ ಸ್ವಾಭಿಮಾನಕ್ಕೂ ಪೆಟ್ಟು ಬಂತು. ಆ ಹಿನ್ನೆಲೆ ನಾನು ದೃಢವಾದಂಥ ನಿರ್ಧಾರ ಕೈಕೊಂಡೆ. ಇದು ಬಹಳ ರಿಸ್ಕಿ ಜಾಬ್ ಇದು. ಆದರೂ ದೃಢವಾದಂಥ ನಿರ್ಧಾರ ಕೈಕೊಂಡೆ. ಆ ನಿರ್ಧಾರ ಬಹುಶಃ ಇಷ್ಟು ದೃಢವಾದಂಥ ನಿರ್ಧಾರ ಕೈಕೊಂತಾರಂತ ಅವ್ರಿಗೆ ಅನಿಸಿರ್ಲಿಲ್ಲ. ಅದಕ್ಕಾಗಿ ಈಗ ಹೆದರಿಕೆ ಸ್ಟಾರ್ಟ್ ಆಗಿದೆ. Day by day Jagadish Shettar ಬಗ್ಗೆ ಒಂದು ಅಭಿಮಾನ ಹೆಚ್ಚಳಾಗ್ತಾ ಇದೆ ಮತ್ತು ಸಿಂಪತಿ ಜಾಸ್ತಿ ಆಗ್ತಾ ಇದೆ. ಇದು ಅವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕಾಗಿ ಇದನ್ನು ಚಾಲೆಂಜ್ ಆಗಿ ತೆಗೆದುಕೊಳ್ಳುವಂತ ಕೆಲಸ ಜನರೇ ಮಾಡಕ್ಕೆ ಚಾಲು ಮಾಡಿದ್ದಾರೆ.
ಯಾರು ಏನೇ ಹೇಳಲಿ, ಸದ್ಯ ಶೆಟ್ಟರ್ ಕಾಂಗ್ರೆಸ್ಗೆ ಕೈಕೊಟ್ಟು ಶೆಟ್ಟರ್ ಎಳೆದಾಗಿದೆ. ಕಮಲವನ್ನ ಕೈಯಲ್ಲಿ ಹಿಡಿದಿರುವ ಶೆಟ್ಟರ್ ಸಾಹೇಬರು ಇದೀಗ ಲೋಕಸಭಾ ಚುನಾವಣೆಯ ಮೇಲೆ ಕಣ್ಣಿಟ್ಟಿದ್ದಾರೆ. ಈಗಾಗಲೇ ಅವರಿಗೆ ಮೂರು ಆಫರ್ಗಳನ್ನು ನೀಡಲಾಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಬಯಸಿದ್ರೆ ಅವಕಾಶ ಕಲ್ಪಿಸಲಾಗುವುದು ಎನ್ನಲಾಗಿತ್ತು. ಹಾವೇರಿ ಅಥವಾ ಬೆಳಗಾವಿ ಲೋಕಸಭೆ ಟಿಕೆಟ್ ಆಫರ್ ನೀಡಲಾಗಿದೆಯಂತೆ. ಇಲ್ಲವಾದ್ರೆ ರಾಜ್ಯಸಭೆ ಸದಸ್ಯರನ್ನಾಗಿ ಮಾಡಿ ಕೇಂದ್ರದಲ್ಲಿ ಮಂತ್ರಿ ಮಾಡುವ ಆಫರ್ ಕೂಡ ಇದೆಯಂತೆ. ಎರಡೂ ಬೇಡವಾದ್ರೆ ಹಿರಿಯತನವನ್ನ ಪರಿಗಣಿಸಿ ರಾಜ್ಯಪಾಲರನ್ನಾಗಿ ಮಾಡುವ ಭರವಸೆಯನ್ನ ಬಿಜೆಪಿ ಶೆಟ್ಟರ್ ಅವರಿಗೆ ನೀಡಿದೆ. ಒಟ್ಟಾರೆ ಈ ಮೂಲಕ ಬಿಜೆಪಿ ಲಿಂಗಾಯತ ಮುಖಂಡರನ್ನ ಕಡೆಗಣಿಸಿಲ್ಲ ಎಂಬ ಸಂದೇಶ ರವಾನೆ ಮಾಡಿದೆ. ಮುಂಬರುವ ಲೋಕಸಭೆ ಚುನಾವಣೆಗೆ ಬೆಳಗಾವಿ ಅಥವಾ ಹಾವೇರಿ ಕ್ಷೇತ್ರದಿಂದ ಶೆಟ್ಟರ್ ಸ್ಪರ್ಧಿಸುವ ಸಾಧ್ಯತೆ ಇದೆ. ಬೆಳಗಾವಿಯ ಹಾಲಿ ಲೋಕಸಭಾ ಸದಸ್ಯೆ ಹಾಗೂ ಜಗದೀಶ್ ಶೆಟ್ಟರ್ ಅವರ ಸಂಬಂಧಿಕರೂ ಆಗಿರುವ ಮಂಗಳ ಸುರೇಶ್ ಅಂಗಡಿ ಬರುವ ಚುನಾವಣೆಯಲ್ಲಿ ಸ್ಪರ್ಧಿಸಲು ಹಿಂದೇಟು ಹಾಕಿದ್ದಾರೆ. ಇದು ಶೆಟ್ಟರ್ ಅವರಿಗೆ ವರದಾನ ಆಗಬಹುದು. ಮತ್ತೊಂದು ಕಡೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಬಾರಿ ಗೆದ್ದು ಬಿಜೆಪಿಯಿಂದ ಹ್ಯಾಟ್ರಿಕ್ ಗೆಲುವು ಪಡೆದು ಹೊಸ ಇತಿಹಾಸ ಸೃಷ್ಟಿಸಿದ ಉದಾಸಿ ದಿಢೀರಂತ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದು ಉದಾಸಿ ಸ್ಥಾನಕ್ಕೆ ಪೈಪೋಟಿ ನಡೀತಾ ಇದೆ. ಹಾವೇರಿ ಕೂಡ ಜಗದೀಶ್ ಶೆಟ್ಟರ್ ಪಾಲಾಗುವ ಸಾಧ್ಯತೆ ಇದೆ. ಹಾವೇರಿ ಲೋಕಸಭೆ ಟಿಕೆಟ್ಗಾಗಿ ಬಿಜೆಪಿಯಲ್ಲಿ ನಾಲ್ಕು ಜನರ ನಡುವೆ ಈಗಾಗಲೇ ಫೈಟ್ ನಡೆಯುತ್ತಿದೆ. ಕಾಂತೇಶ್, ಸಂದೀಪ್ ಪಾಟೀಲ್ ಮತ್ತು ಬಸವರಾಜು ಬೊಮ್ಮಾಯಿ ಮಧ್ಯೆ ಲೋಕಸಭೆ ಟಿಕೆಟ್ಗಾಗಿ ಗುದ್ದಾಟ ನಡೆಯುತ್ತಿದೆ. ಇವರ ನಡುವೆ ಪುತ್ರ ಕಾಂತೇಶ್ಗೆ ಟಿಕೆಟ್ ಕೊಡಿಸೋಕೆ ಕೆಎಸ್ ಈಶ್ವರಪ್ಪ ಕೂಡ ಕಸರತ್ತು ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಈ ಮಟ್ಟದ ಪೈಪೋಟಿ ಇಲ್ಲದ ಕಾರಣ ಬೆಳಗಾವಿ ಲೋಕಸಭಾ ಕ್ಷೇತ್ರ ಜಗದೀಶ್ ಶೆಟ್ಟರ್ ಪಾಲಾಗಬಹುದು. ಆದರೆ ಎಲ್ಲದಕ್ಕೂ ಕಾಲವೇ ಉತ್ತರಿಸಬೇಕು.
ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ತೊರೆದಿರುವ ಬಗ್ಗೆ ಕಾಂಗ್ರೆಸ್ ನಾಯಕರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಈ ಬಗ್ಗೆ ಸಿದ್ದರಾಮಯ್ಯ ಕೂಡ ಪ್ರತಿಕ್ರಿಯಿಸಿದ್ದು, ನಮ್ಮ ಪಕ್ಷಕ್ಕೆ ಬರುವಾಗ ಶೆಟ್ಟರ್ ಅವರು ಬಿಜೆಪಿಯು ನನಗೆ ಅವಮಾನ ಮಾಡಿದೆ, ಹಾಗಾಗಿ ನಾನು ಕಾಂಗ್ರೆಸ್ ಸೇರ್ತಿದ್ದೇನೆ ಎಂದಿದ್ರು. ಅವರ ನೋವನ್ನ ನಾವು ಅರ್ಥ ಮಾಡಿಕೊಂಡೆವು, ಅವರಿಗೆ ಟಿಕೆಟ್ ಕೂಡ ನೀಡಿದೆವು. ಚುನಾವಣೆಯಲ್ಲಿ ಸೋತ್ರು, ಅವರನ್ನ ನಾವು ಎಂಎಲ್ಸಿ ಮಾಡಿದೆವು. ಒಟ್ಟಾರೆಯಾಗಿ ನಾವು ಅವರನ್ನ ಗೌರವದಿಂದ ನಡೆಸಿಕೊಂಡಿದ್ದೆವು. ಆದರೆ ಇಷ್ಟಾದ ಮೇಲೆಯೂ ಕೂಡ ಅವರು ಪಕ್ಷ ಬಿಟ್ಟು ಹೋಗಿದ್ದು ಸರಿಯಲ್ಲ ಎಂದು ತಿಳಿಸಿದ್ದಾರೆ. ಮತ್ತೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಶೆಟ್ಟರ್ ವಿರುದ್ಧ ಕಿಡಿಕಾರಿದ್ದಾರೆ. ಜಗದೀಶ್ ಶೆಟ್ಟರ್ ಬಳಿ ಬುಧವಾರ ಕೂಡ ಮಾತನಾಡಿದೆ. ಕಾಂಗ್ರೆಸ್ ನನಗೆ ರಾಜಕಾರಣದಲ್ಲಿ ಮರುಜೀವ ಕೊಟ್ಟಿದೆ, ನಾನು ಕಾಂಗ್ರೆಸ್ ತೊರೆದು ಹೋಗುವುದಿಲ್ಲ ಎಂದಿದ್ರು. ಆದರೆ ಈಗ ದೇಶದ ಹಿತದೃಷ್ಟಿಯಿಂದ ಬಿಜೆಪಿಗೆ ಸೇರ್ಪಡೆಯಾಗಿದ್ದೇನೆ ಎಂದು ಹೇಳಿರುವ ಜಗದೀಶ್ ಶೆಟ್ಟರ್ಗೆ ಬಿಜೆಪಿಯಲ್ಲಿ ಟಿಕೆಟ್ ಕೈತಪ್ಪಿದ ಸಂದರ್ಭದಲ್ಲಿ ದೇಶದ ಹಿತಾಸಕ್ತಿ ಗೊತ್ತಿರಲಿಲ್ವೇ ಎಂದು ಪ್ರಶ್ನಿಸುತ್ತಾರೆ. P Kumar, political bureau, Praja Marga news.
ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ಭಾರತದ ಒಂದು ಪ್ರಗತಿಗೆ, ಇಡೀ ಜಗತ್ತಿನಲ್ಲಿ ಭಾರತದ ಒಂದು ಶಕ್ತಿ ವೃದ್ಧಿಸಲಿಕ್ಕೆ ಏನು ಕೆಲಸ ಮಾಡಿದ್ದಾರೆ. ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು, ಮತ್ತೊಮ್ಮೆ ಅವರ ನಾಯಕತ್ವದಲ್ಲಿ ದೇಶದಲ್ಲಿ ಒಂದು ಹೆಚ್ಚಿನ ಶಕ್ತಿ ಬರಬೇಕು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಮತ್ತು ಭಾರತೀಯ ಜನತಾ ಪಾರ್ಟಿ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಬೆಳಿಬೇಕು ಅನ್ನುವಂಥ ವಿಷಯ ಇಟ್ಟುಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ನಾ ಮರು ಸೇರ್ಪಡೆ ಆಗ್ತಾ ಇದ್ದೇನೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.